Good morning friends. ಕನ್ನಡದಲ್ಲಿ ನಾವು ಬರೆಯುವಾಗ, ಓದುವಾಗ ಮೂರು ಕಾಲಗಳು ಸಾಮಾನ್ಯವಾಗಿ ಗೊತ್ತಿರ್ತವೆ. ಅವುಗಳೆಂದರೆ ವರ್ತಮಾನ ಕಾಲ, ಭೂತಕಾಲ, ಭವಿಷ್ಯತ್ ಕಾಲ. ಆದರೆ ಇಂಗ್ಲೀಷ್ನಲ್ಲಿ ನಮಗೆ ಗೊತ್ತಿರಬೇಕು, ಬರೆಯುವಾಗ ಮತ್ತು ಓದುವಾಗ ನಮಗೆ ಗೊತ್ತಿರಬೇಕು, ಭೂತಕಾಲ ಮತ್ತು ಭೂತಕೃದ್ವಾಚಕಗಳ ಅರಿವು ಇರಬೇಕು ಅಂತ ಹೇಳುತ್ತಾ ಈಗ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. Introduction to past tense and past participle ಹೇಳ್ತಾ ಇದ್ದೀನಿ. ಅವುಗಳನ್ನ ಹೇಳಲಿಕ್ಕಾಗಿ ನಾನು ಮೂರು ಕಾಲ ಮಾಡ್ತಿದ್ದೇನೆ. ಅವುಗಳೆಂದರೆ ವರ್ತಮಾನ ಕಾಲ, ಭೂತಕಾಲ ಮತ್ತು ಭೂತಕೃದ್ವಾಚಕ ಕಾಲ ಅಂತ ಆಗುತ್ತೆ. ಮೊದಲನೇ ವರ್ಡು ಕ್ಲೋತೆ, ವರ್ತಮಾನ ಕಾಲ. ಭೂತಕಾಲದಲ್ಲಿ ಕ್ಲಾತ್ ಆಗುತ್ತೆ, ಭೂತಕೃದ್ವಾಚಕದಲ್ಲಿ ಕ್ಲಾತ್ ಆಗುತ್ತೆ. ನಂತರ ಡ್ರೀಮ್ ಅನ್ನೋದು ಪ್ರೆಸೆಂಟ್ ಟೆನ್ಸು, ಡ್ರೆಮ್ಟ್ ಅನ್ನೋದು ಪಾಸ್ಟ್ ಟೆನ್ಸು, ಡ್ರೆಮ್ಟ್ ಅನ್ನೋದು ಪಾಸ್ಟ್ ಪಾರ್ಟಿಸಿಪಲ್ ಆಗುತ್ತೆ. ನಂತರ ಡ್ರಾ ಅನ್ನೋದು ವರ್ತಮಾನ ಕಾಲ, ಡ್ರೀವ್ ಅನ್ನೋದು ಭೂತಕಾಲ, ಡ್ರಾನ್ ಅನ್ನೋದು ಭೂತಕೃದ್ವಾಚಕ ಆಗುತ್ತೆ. ನಂತರ ಡು ಅನ್ನೋದು ಪ್ರೆಸೆಂಟ್ ಟೆನ್ಸು, did ಅನ್ನೋದು ಪಾಸ್ಟ್ ಟೆನ್ಸು, ಡನ್ ಅನ್ನೋದು ಪಾಸ್ಟ್ ಪಾರ್ಟಿಸಿಪಲ್ ಆಗುತ್ತೆ. ಹಾಗೆ ಮುಂದುವರೆದು ಡಿಗ್ ಅನ್ನೋದು ವರ್ತಮಾನ ಕಾಲ, ಡಗ್ ಅನ್ನೋದು ಭೂತಕಾಲ, ಡಗ್ ಅನ್ನೋದು ಮತ್ತೆ ಭೂತ ಕೃದ್ವಾಚಕ ಆಗುತ್ತೆ. ಕೊನೆಯ ವರ್ಡು ಈಟ್ ಅನ್ನೋದು ಪ್ರೆಸೆಂಟ್ ಟೆನ್ಸು, ಏಟ್ ಅನ್ನೋದು ಪಾಸ್ಟ್ ಟೆನ್ಸು, ಈಟನ್ ಅನ್ನೋದು ಪಾಸ್ಟ್ ಪಾರ್ಟಿಸಿಪಲ್ ಆಗುತ್ತೆ. ಅಂದರೆ ನಮಗೆ ಇಂಗ್ಲೀಷಲ್ಲಿ ಬರೆಯುವಾಗ ಮತ್ತು ಓದುವಾಗ ವರ್ತಮಾನ ಕಾಲ, ಭೂತಕಾಲ ಮತ್ತು ಭೂತಕೃದ್ವಾಚಕ ಬಗ್ಗೆ ಅರಿವಿರಬೇಕಾಗುತ್ತೆ. ಅಂದರೆ present tense, past tense, past participle ಟೆನ್ಸ್ನ ಅವಶ್ಯಕತೆ ತುಂಬ ಇದೆ ಅಂತ ಹೇಳುತ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೂ ವಿಸ್ತಾರವಾಗಿ ಪಾಸ್ಟ್ ಟೆನ್ಸು, ಪಾಸ್ಟ್ ಪಾರ್ಟಿಸಿಪಲ್ಲು ಮುಂದೆ ನೋಡೋಣ, ತಿಳ್ಕೊಳ್ಳೋಣ. ಹಾಗೆ ಒಂದು ವಿನಂತಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಎಲ್ಲ ಲಾಭಗಳು ಸಿಗುತ್ತವೆ. ಆದ್ದರಿಂದ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿಯಾಗಿ ನೋಡಿ, ಬುದ್ಧಿವಂತರಾಗಿ. My last word is thank you much, bye, take care, see you soon.